ಭಗೀರಥ ಸಿನಿಮಾ ಕಂಪ್ಲೀಟ್ ಆಗಿ ನಾವು ಇವತ್ತಿಲ್ಲಿ ಕೂತಿರೋದು ಫಸ್ಟ್ಲಿ ನಮ್ಮ ಎಲ್ಲ ಟೀಮ್ಗೂ ತುಂಬ ಖುಷಿ ವಿಚಾರ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, ನನ್ನ ರಾಧಾ ಅನ್ನೋ ಒಂದು ಮುಖ್ಯ ಪಾತ್ರನ ನಾನು ಮಾಡ್ತಾ ಇದ್ದೀನಿ. ಸೊ ನೀವೇನು ಎಸ್ ಮಾಡಿದ್ದೀನಿ.
ಮಾಡಿದ್ದೀನಿ ಮಾಡಿದ್ದೀನಿ.
ಆ್ಯಂಡ್ ನೀವು ರಾಧಾ ಅಂತ ಕೇಳಿದ ತಕ್ಷಣ ಒಂದು ಥಾಟ್ ಬರುತ್ತೆ, ರಾಧಾ, it's completely opposite. ನನ್ನ ಹೆಸ್ರಿಗೂ ನನ್ನ ಕ್ಯಾರೆಕ್ಟರ್ಗೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಬೋಲ್ಡ್ ಕ್ಯಾರೆಕ್ಟರ್ ಹುಡುಗಿ ರಾಧಾ. ಸೊ ಅವಳಿಗೇನಾದರೂ ಬೇಕಂದರೆ ಅವಳು ಯಾವ ಲೆವೆಲ್ವರೆಗೂ ಹೋಗ್ತಾಳೆ ಅನ್ನೋದು ಒಂದು ಕಾನ್ಸೆಪ್ಟು. ಹೋಗಿ ಏನೆಲ್ಲ ಆಗುತ್ತೆ, ಎಸ್ಪೆಷಲಿ ಗರ್ಲ್ಸ್ಗೆ. ಸೊ ಅವರು ಏನಾದರೂ ಡಿಸಿಷನ್ ತೊಗೊಳ್ಳುವಾಗ ತುಂಬ ಫಾಸ್ಟಾಗಿ ಏನಾದರೂ ಮಾಡಬೇಕು ಅಂತ ಮಾಡ್ತಾರೆ. ಅದಾದಮೇಲೆ ಅವರು ಯಾವ ಸ್ಟೇಜಿಗೆ ಹೋಗಿ ನಿಲ್ತಾರೆ ಅನ್ನೋದು ನನ್ನ ಒಂದು ಪಾತ್ರ.
Okay, thank you.
ನಾನು ಸೀರಿಯಲ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಸಿರಿ ಕನ್ನಡ ಅಮೃತಗಳಿಗೆ ಅಂತ ಲೀಡ್ ಮಾಡ್ತಾ ಇದ್ದೆ. ಇವಾಗ ಸ್ಟಾರ್ ಸುವರ್ಣದಲ್ಲಿ ಚಾಣಕ್ಯ ಸಂಸಾರ ಸೀರಿಯಲ್ ಮಾಡ್ತಾ ಇದ್ದೀನಿ.
ಏನು ಸಂತೋಷನ ಹೇಗೆ ಹಂಚ್ಕೋಬೇಕು ಅಂತ ಈ ವೇದಿಕೆ ಮೇಲೆ ನನಗೆ ಕಷ್ಟ ಆಗ್ತಾಯಿದೆ. ಒಂದು ಕಡೆ ಗೌರಿ ಗಣೇಶ ಹಬ್ಬ, ಎಲ್ಲ ಸಡಗರ ಎಲ್ಲರ ಮನೆಗಳಲ್ಲೂ ತುಂಬಿರುವಾಗ ತಾವೆಲ್ಲ ಈ ಸಿನಿಮಾನ ಒಂದು ಪಬ್ಲಿಕ್ಸ್ಗೆ, ಈ ನಮ್ಮ ರಾಜ್ಯಕ್ಕೆ, ಬೇರೆ ಕಡೆ ಸ್ಟೇಟ್ಗಳಿಗೂ ಕೂಡ ಒಂದು ಪ್ರಚಾರ ಕೊಡಬೇಕು ಅಂತ ನಮ್ಮ ಸುಧೀಂದ್ರ ವೆಂಕಟೇಶ್ ಸರ್ ಅವ್ರನ್ನ ನಾವು ಕೇಳ್ಕೊಂಡಾಗ
ಸರ್, ಮೈಕ್ ಬಗಲಾಗ ಇಟ್ಕೊಳ್ಳಿ.
ದೊಡ್ಡ ಹೃದಯದಿಂದ ಭಾಳ ಕಮ್ಮಿ ಟೈಮಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ, ಒಂದು ಪ್ರೆಸ್ ಮೀಟ್ನ ಅರೇಂಜ್ ಮಾಡಿದ್ರು.
ದೊಡ್ಡ ಹೃದಯದಿಂದನೇ ಮಾಡೋದೆಲ್ಲ.
ಅವ್ರಿಗೆ ಗೌರಿ ಗಣೇಶ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಫಸ್ಟ್ ಹೇಳ್ತೀನಿ. ಹಾಗೂ ತಾವೆಲ್ಲ ಎಷ್ಟೇ ಕಮಿಟ್ಮೆಂಟು, ಎಷ್ಟೇ ಕಡೆ ಕಾರ್ಯಕ್ರಮಗಳು, ಏನೇ ಮನೆ ಕೆಲಸಗಳಿದ್ರೂ ನಮ್ಮ ಮಾಧ್ಯಮದವರು, ಪತ್ರಿಕೆಯವರು ಬಂದಿದ್ದೀರಿ. ನಿಮಗೆ ಗೌರಿ ಗಣೇಶ ಹಬ್ಬ ಶುಭಾಶಯಗಳು ಹೇಳ್ತಾ, ಹಾಗೆ ಆರೋಗ್ಯ ಬಗ್ಗೆ ಆಯುಷ್ಯ ಕೊಡಲಿ ಅಂತ ಆಗಲೂ ಹೇಳಿದ್ದೀನಿ. ಇನ್ನೂ ಒಂದೆರಡು ಸಲ ಮೂರು ಸಲ ಹೇಳ್ತೀನಿ. ನೀವು ಆರೋಗ್ಯವಾಗಿ ಚೆನ್ನಾಗಿದ್ದು ಎಲ್ಲ ಥರದಲ್ಲಿ ಬಂದ್ರೇ ನಮ್ಮ ಸಿನಿಮಾನ ಪ್ರಚಾರ ಮಾಡಿ, ನಮ್ಗೆ ಆಶೀರ್ವಾದ ಮಾಡಿ, ಮಾರ್ಗದರ್ಶನ ನೀಡಿ ಗೆಲ್ಲಿಸಿ ಮತ್ತೆ ಮುಂದೆ ಸಿನಿಮಾ ಮಾಡೋದಕ್ಕೆ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಅವಕಾಶ ತಾವು ಮಾಡಿ ಕೊಟ್ಟಿದ್ದೀರಿ. ನಿಮಗೆ ನನ್ನ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ರಿಲೀಸ್ ಪ್ಲಾನ್ ಏನಾರು ಆಯ್ತಾ ಫೈನಲ್?
ಹೇಳ್ತೀನಿ ಸರ್, ಈ ಭಗೀರಥನ ಒಂದು ಪ್ಲ್ಯಾನ್ ಮಾಡಬೇಕಾದ್ರೆ ಸರ್, ನಮ್ಮ ಜಾನ್ ಜನಾರ್ದನ್ ಸರ್ ಅವರು, ಅವ್ರ ಮುಂದೆ ನಾನು ಹೇಳೋಕ್ಕೆ ಇಷ್ಟಪಡೋಕ್ಕೆ ಕಷ್ಟ ಆಗ್ತದೆ, ಭಾಳ ಶ್ರಮ ಪಟ್ಟಿದ್ದಾರೆ. ಕತೆ ಮಾಡಿ ಈ ಕತೆನ ಬಂದು ಒಪ್ಪಿಸಿ, ದಯವಿಟ್ಟು ಯಾರೂ ಬೇಸರ ಮಾಡ್ಕೋಬೇಡಿ, ನಂಗೊಂದು 5 ನಿಮಿಷ ಅವಕಾಶ ಇದೆ, ಇದೊಂದು ಅವಕಾಶ ಹೇಳೋದಕ್ಕೆ. ಯಾಕೆಂದರೆ ಹಂಚ್ಕೊಳ್ಳೋಕ್ಕೆ ಈ ಟೈಮ್ ಬೇಕು, ಇನ್ನು ಬೇರೆ ಟೈಮ್ನು ತಾವು ಸಿಗಲ್ಲ, ನಾವು ಯಾರಿಗೆ ಹೇಳ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ. ಅವ್ರಿಗೆ ಏನು ಇಲ್ಲಿವರೆಗೂ ಹೇಳ್ಕೊಂಬಂದ್ರು ಬ್ರೇಕ್ ಬೇಕು ಅಂತ, ಅವರು ಕೂಡ ಯಾರ್ಯಾರನ್ನೂ ಕೂಡ ಮೀಟ್ ಮಾಡಿ ಯಾರಿಗೆ ಮಾಡಬೇಕು, ಯಾವ ಹೀರೋ ಮಾಡಬೇಕು, ಯಾವ ಪ್ರೊಡ್ಯೂಸರ್ ಹತ್ರ ಹೇಳಬೇಕು ಅಂತೇಳಿ ಸಾಕಷ್ಟು ಯೋಚನೆ ಮಾಡಿದ್ದಾರೆ.
ಯೋಚನೆ ಮಾಡಿ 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 ಕಡೆಗೆ ಸಿನಿಮಾನ ಪ್ರಾಣದಂತೆ ಪ್ರೀತಿಸ್ತಾರೆ ಇವರು ಚೇತನ್ ಅವರು, ಭೈರಪ್ಪ ಗೌಡರು, ರಮೇಶ್ ಗೌಡರು.
ಹಾಂ ಹಾಂ.
ಇದಕ್ಕೆ JP Jayaprakash ಅವರೇ ಸರಿ ನಾಯಕರು ಅಂತೇಳಿ ಅವ್ರು ಇಷ್ಟಪಟ್ಟು ಬಂದು ಕತೆ ಹೇಳಿದ್ರು. ಕತೆ ಹೇಳುವಾಗ ನಮಗೇನೋ ಒಂಥರ ಇತ್ತು, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಎಲ್ಲ ಕೇಳಿ ನಾವು ಕೂಡ ಸ್ವಲ್ಪ JP sir ಅವ್ರಿಗೆ ಜೊತೆಗೆ ಸೇರಿಸ್ಕೊಂಡು, ಸರ್ ನೀವು ಸ್ವಲ್ಪ ಹೇಳಬೇಕು, ನಿಮಗೆ ಸ್ವಲ್ಪ ಜಾಸ್ತಿ ಈ ಸೋಷಿಯಲ್ ವರ್ಕ್ ಜಾಸ್ತಿ ಮಾಡಿದ್ದೀರಿ, ವಿದ್ಯಾರ್ಥಿ ಗೃಹ ಸಮಿತಿ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ ಲಕ್ಷ ಅಷ್ಟು ನೀವು ಅಡ್ಮಿಷನ್ ಮಾಡಿಸಿ ಎಲ್ಲ ಥರ ಹೋರಾಟ ಕಾರ್ಯಕ್ರಮ ಮಾಡಿದ್ದೀರಿ, ಈ ಕತೆ ಹೇಗಾಗ್ಬೋದು, ನಾವು ಏನಾದ್ರು ಪ್ರೊಡ್ಯೂಸರ್ ಆದರೆ ಇದರಿಂದ ನಾವು ಸುಧಾರಿಸ್ಕೊಂಡು ಮುಂದೆ ಸಿನಿಮಾ ಮಾಡೋಕ್ಕೆ ಹೋಗ್ಬೋದಾ, ಡೈರೆಕ್ಟ್ರ್ ಇಂಥ ಕತೆ ತಂದಿದ್ದಾರೆ, ದಯಮಾಡಿ ನಮಗೆ, ಯಾಕೆ ನಾಯಕರು ನೀವೇ ಮಾಡ್ತಾ ಇರೋದ್ರಿಂದ ನಿಮ್ಮ ಮೇಲೆ ನಾವು ದುಡ್ಡು ಹಾಕಬೇಕು, ಮುಂದೆ ಆಗುವ ಕಷ್ಟಗಳನ್ನ ನಾವು ಕೂಡ ನೆನೆಸ್ಕೊಂಡು ಮುಂದಕ್ಕೆ ಹೋಗಬೇಕು ಅಂತ ಕೇಳಿ ಅವ್ರ ಮುಂದೆ ಚರ್ಚೆ ಮಾಡಿದಾಗ ಎಲ್ಲರೂ ಆ ಬಂಡೆ ಮಹಾಕಾಳಿ ಮಾರಮ್ಮ ತಾಯಿ ಆಶೀರ್ವಾದದಲ್ಲಿ ಎಲ್ಲರಿಗೂ ಒಂದು ಒಳ್ಳೆ ನಿರ್ಧಾರ ಬಂತು.
hello. ಆಯ್ತು, ಎಷ್ಟೊತ್ತಿಗೆ? ಏನು ಶೂಟ್ ಇದೆ? ಸ್ಕ್ರಿಪ್ಟ್ ಏನು? ಹಲೋ, ಇನ್ನೂ ಮುಗ್ದಿಲ್ಲ, ನಾವು
ಮುಹೂರ್ತ ಇಟ್ಕೊಂಡು ಬಂಡೆ ಮಹಾಕಾಳಿ ಮಾರಮ್ಮನ ದೇವಸ್ಥಾನದಲ್ಲಿ ತಾವೆಲ್ಲ ಬಂದು ಭಾಳ ಚೆನ್ನಾಗಿ ಪ್ರಚಾರ ಮಾಡಿಕೊಟ್ರಿ. ಅದಾದ ನಂತರ ಹೇಗೆ ಶೂಟಿಂಗ್ನ ಮುಗಿಸಿದ್ರು ಅಂದರೆ ನಿರ್ದೇಶಕರು ಥ್ರಿಲ್ಲರ್ ಮಂಜು ಸರ್ ಅವ್ರಿಗೆ ನಾನು ಭಾಳ ಗೌರವ ಸಲ್ಲಿಸ್ತೀನಿ. ಅವರಿಗೆ ಅಷ್ಟು ಚೆನ್ನಾಗೆ ಬೆಳಗ್ಗೆ ಶುರು ಮಾಡಿದ್ರೆ ನೈಟ್ ಪೂರ್ತಿ ನಾಳೆ ಬೆಳಗ್ಗೆ ತನಕ ಅವ್ರು ಫೈಟ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಕೂಡ ಇವ್ರು ಡೈರೆಕ್ಷನ್ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಇನ್ನೂ ಜಾಸ್ತಿ ಹೇಳಬೇಕು ಅನ್ನಿಸ್ತದೆ, ಯಾಕೆ ಬೆಳಗ್ಗೆ ರಾತ್ರಿ ನಿಂತು ಕೂತಿಲ್ಲ, ನಿದ್ದೆ ಮಾಡಿಲ್ಲ. ನಾನು ಕೂಡ ನಮ್ಮ ಭೈರಪ್ಪ ಗೌಡರು ಎಷ್ಟು ಸಹಕರಿಸ್ಬೇಕು, ರಮೇಶ್ ಗೌಡರು ಜೊತೆಲೇ ನಿಂತ್ಕೊಂಡು ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ನಿಂತ್ಕೊಂಡು ಅಷ್ಟಿಗೆ ಅವ್ರು ಸಹಕಾರ ನೀಡಿ ಚೆನ್ನಾಗಿ ಮಾಡಿ ನಿಮ್ಗೆ ಏನು ಬೇಕು, ಯಾವ ಥರ ಬೇಕು ಈ ಸಿನಿಮಾ ಸಕ್ಸಸ್ ಮಾಡೋದಕ್ಕೆ.
ಹಲೋ, ನೆನಪಾಗಿಲ್ಲ ಇದು.
ಮತ್ತು ನಾವು ಮಾಧ್ಯಮದವ್ರ ಹತ್ರ ಕೇಳ್ಕೊಬೇಕಾದ್ರೆ ನಾವು ಚೆನ್ನಾಗಿ ಏನು ಸರಿಯಾಗಿ ಮಾಡದೆ ಅವ್ರ ಮೇಲೆ ಭಾರ ಹಾಕಿದ್ರೆ ಚೆನ್ನಾಗಿರಲ್ಲ.
ಆಯ್ತು, ಶೂಟ್ ನಾನು ಇಲ್ಲಿ ಪ್ರೆಸ್ ಮೀಟಲ್ಲಿದ್ದೀನಿ.
ಪತ್ರಿಕೆಯವ್ರ ಮುಂದೆ ನಾವು ಕೇಳ್ಕೊಬೇಕಾದ್ರೆ ನಾವು ಸಿನಿಮಾ ಚೆನ್ನಾಗಿ ಮಾಡಬೇಕು, ಮಾಡಿ ಅಂಥೇಳಿ ನಾವು ಆದಷ್ಟು ಸಿನಿಮಾನ ಮುಗಿಸ್ಬಿಟ್ಟಿದ್ದು.
ಇದು ಮುಗಿದ ತಕ್ಷಣ ಕಾಲ್ ಮಾಡ್ತೀನಿ. ಇನ್ನೊಂದು 15 ನಿಮಿಷ ಆಗುತ್ತೆ ಮುಗಿಯೋಕ್ಕೆ.
ನಿಮಗೆ ಟೀಸರ್ ಬಿಡುಗಡೆ ಮಾಡಿದಾಗ ತಮ್ಗೆ ಗೊತ್ತಿರ್ತದೆ, ಆ ಹೆಚ್ಚು ಕಮ್ಮಿ ಮುಗಿಸ್ಬಿಟ್ಟಿದ್ದು.
ಕಾಲ್
ಯಾಕೋ ಸಮಾಧಾನ ಆಗಲಿಲ್ಲ. ತಿರ್ಗಾ ಮತ್ತೆ ಕೂತ್ಕೊಂಡು ನಮ್ಮ ಮಹೇಶ್ ತಲ್ಕಾಡ್ ಬಂದರು, ಡೈರೆಕ್ಟ್ರು ನಮ್ಮ ಒಂದು ಸಾಂಗ್ ಬೇಕು, ಏನಾರು ಮಾಡಬೇಕು, ಇನ್ನೂ ಎಕ್ಸ್ಟ್ರಾ ನಾವು ಸ್ವಲ್ಪ ಆರ್ಟಿಸ್ಟ್ನ ನಾವು ಇದಕ್ಕೆ ಇನ್ವಾಲ್ವ್ ಮಾಡಬೇಕು ಅಂತ ಹೇಳ್ಕೊಂಡಾಗ ಒಂದು ಸಾಂಗ್ನ ಭಾಳ ಅದ್ಭುತವಾಗಿ ಮಾಡಿಸ್ಕೊಂಬಂದರು.
ಬರ್ತೀನಿ, ಬೇಗ ತೊಗೊಂಬರ್ತಿದ್ದೆ ಅದೇ. ಇಲ್ಲ, ಕಾಲ್ ಕಾಲ್.
ಎಲ್ಲ 16, 26, 36 ಜನ ಕೇಳಿ ಈ ಸಾಂಗ್ನ ನಾವು ನಾಗೆ ಮಾಸ್ಟರ್ ಹತ್ರ ತೊಗೊಂಡೋಗಿದಾಗ ಅಯ್ಯಯ್ಯೋ ಭಾಳ ಖುಷಿ ಆಯಿತು, ನಾನು ತುಂಬ ಚೆನ್ನಾಗಿದೆ, ನಾನು ನನ್ನ ಎಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಇದೆ ಶಕ್ತಿ ಮೀರಿ ನಾನು ಈ ಸಾಂಗ್ನ ನಿಮ್ಗೆ ಮಾಡಿಕೊಡ್ತೀನಿ, ಅದು ಮಿಕ್ಕಿದ್ದು ತಾಯಿ ಆಶೀರ್ವಾದದಲ್ಲಿ ನಿಮ್ಮ ಗೆಲುವು ನಾವು ಕೊಡಬೇಕು ಅಂಥೇಳಿ ಅವರು 15 ದಿವಸ ಹೆಚ್ಚು ಕಮ್ಮಿ ಆಚೆಗೆ ಹೋಗಲಿಲ್ಲ ಸರ್, ಯಾವ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ, ಯಾವ ಪ್ರೋಗ್ರಾಮ್ಗೆ ಹೋಗಲಿಲ್ಲ, ಪೂರ್ತಿ ನಮ್ಮ ಜೊತೆ ಇದ್ದು ರೆಡಿ ಮಾಡಿಕೊಂಡು ನಾವು ಶೂಟಿಂಗ್ ಶುರು ಮಾಡಿದಾಗ ಅಷ್ಟೇ ಚೆನ್ನಾಗಿ ನಮ್ಮ ನಿಸರ್ಗ ಮೇಡಮ್ ಅವರು, ರೂಪಾ ಮೇಡಮ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಮಾಸ್ಟ್ರು ಅಂತೂ ಏನಂದು ನನಗೊಂದು ಪ್ರಭುದೇವ್ ಮಾಸ್ಟ್ರು ಮಾಡಿಸ್ಕೊಡ್ತಾ ಇದ್ದಾರೆ ಅನ್ನೋದು ಸಂತೋಷ ಫೀಲ್ ಬರ್ತಾಯಿತ್ತು ಸರ್. ಸೆಟ್ಟಲ್ಲಿ ಅಷ್ಟು ಇನ್ವಾಲ್ವ್ ಆಗಿದ್ರು ಸರ್. ಅವ್ರ ಜೊತೆ ಇರೋಂಥ ಅಸ್ಟೆಂಟ್ಗಳು ಅವರು. ನಾನು ಬ್ರೇಕ್ ಮಾಡೋದು 1 ಗಂಟೆ 2 ಗಂಟೆ ಲೇಟ್ ಆದಾಗ ಜೊತೆ ನಿಂತ್ಕೊಂಡು ಬಿಸ್ಕೆಟು ಮತ್ತೊಂದು ಇನ್ನೊಂದು ತರಿಸಿ ಸಮಾಧಾನ ಮಾಡಿ ನಗಿಸ್ತಾ ಇದ್ದೆ ಎಲ್ಲರಿಗೂ. ಅಂದರೆ ಆ ಸ್ಯಾಟ್ಸ್ ಮುಗಿಯೋವರೆಗೂ ಅವ್ರಿಗೆ ಸಮಾಧಾನ ಇಲ್ಲ, ಇದು ಮುಗಿಸ್ಕೊಂಡು ಬ್ರೇಕ್ ಮಾಡೋಣ ಅಂತೇಳಿ ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ನನಗೆ ಒಂದು ಇಷ್ಟಪಡ್ತಾ ಇದ್ದೀನಿ. ಅದಾದಮೇಲೆ ಕೆಲವು ಸೀನ್ಗಳು ಅವರು ಫಾರಿನಿಂದ ಬಂದಿರ್ತಾರೆ, ನಿಸರ್ಗದವರು, ಅವ್ರದ್ದು ಸೀನ್ಗಳು ಮಾಡಬೇಕಾಗಿತ್ತು ಮನೆ, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರೂಪ ಅವ್ರದ್ದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹೀರೋ ಮನೆ ಸ್ವಲ್ಪ ಮಾಡಬೇಕಾಗಿತ್ತು, ಅದು ಆ ಪೊಸಿಷನು ಮಾಡಿದ್ದಾರೆ. ಇನ್ನು ಲಾಸ್ಟ್ ಕ್ಲೈಮ್ಯಾಕ್ಸ್ ಫೈಟು ಥ್ರಿಲ್ಲರ್ ಮಂಜು ಏನು ಮಾಡಿಕೊಟ್ರು ಅಂದರೆ ಸರ್, ನಾವು ಯಾವುದೋ ಒಂದು 16 ಲೊಕೇಶನ್ ನೋಡಿ ನಮಗೆ ಕಡೆಗೆ ಏನು ಫ್ಯಾಕ್ಟ್ರಿ ಸರ್,
ಕ್ರಷರ್
ಕಶೇರ್ ಫ್ಯಾಕ್ಟ್ರಿ, ಜಲ್ಲಿ ಫ್ಯಾಕ್ಟ್ರಿ.
ಜಲ್ಲಿ ಫ್ಯಾಕ್ಟ್ರಿ.
ಪಾಪ ಅವರು, ನಾವು ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ ಹತ್ರ ಹೋಗಿ ಅಲ್ಲಿ ಒಳಗೆ ಮಾಡಬೇಕು ಅಂತ ಹೋದೋ, ಅಲ್ಲಿ 2 ಸೀರಿಯಲ್ ನಡೀತಾ ಇತ್ತು, ನಮಗೆ ಅವಕಾಶ ಸರಿಯಾಗಿ ಸಿಕ್ಕಲಿಲ್ಲ. ಏನು ಮಾಡಬೇಕು ಅಂತ ಮುಂದಕ್ಕೆ ಬರುವಾಗ ಆ ಫ್ಯಾಕ್ಟ್ರಿ ಸಿಕ್ತು. ಹೋಗಿ ಮಾಲೀಕರು ಕೇಳಿಕೊಂಡು ಆ ಪುಣ್ಯಾತ್ಮರು ಧಾರಾಳವಾಗಿ ಒಪ್ಕೊಂಡ್ರು, ನಮಗೇನೂ ಕೊಡಬೇಡಿ, ನಿಮ್ಮ ಸಿನಿಮಾ ಗೆಲ್ಲಿಸ್ಕೊಳ್ಳಿ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಿ. JP ಅವ್ರ ಬಗ್ಗೆ ನೀವು ಹೇಳಿದ್ರಿ, ಜನಾರ್ದನ್ ಡೈರೆಕ್ಟರ್ ಬಗ್ಗೆ ಹೇಳಿದ್ರಿ, ಡ್ಯಾನ್ಸ್ ಮಾಸ್ಟರ್ ನಿಮ್ಮ ಬಗ್ಗೆ ಎಲ್ಲ ಹೇಳ್ಕೊಂಡ್ರಿ, ಬಂದು ಮಾಡ್ಕೊಳ್ಳಿ ಅಂತೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರು. ನಾವು ಅವ್ರಿಗೆ ಒಂದು ಸನ್ಮಾನ ಮಾಡಿ ಶೂಟಿಂಗ್ ಶುರು ಮಾಡ್ದೋ. ಥ್ರಿಲ್ಲರ್ ಮಂಜು ಅವರು ಅವ್ರದ ಏನು ಅವರ ಟೀಮ್ ಇತ್ತು, ಫೈಟರ್ಸ್ ಎಲ್ಲ ಕರ್ಕೊಬಂದು ಅಷ್ಟೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್. ಭಾಳ ಅದ್ಭುತವಾಗಿ ಬಂದಿದೆ. ನೀವು ಅದನ್ನು ಇವತ್ತು ಆ್ಯಕ್ಚುಲಿ ನಾವು ಏನಾರೋ ಒಂದು ಇದನ್ನು ನಿಮ್ಮ ಮುಂದೆ ತೋರಿಸ್ಬೇಕು ಅಂತ ಭಾಳ ಆಸೆ ಇತ್ತು. ಕಾರಣಾಂತರದಿಂದ ದಯಮಾಡಿ ಕ್ಷಮಿಸಿ, ಮಿಸ್ ಆಗಿದೆ. ಮತ್ತೊಂದು ಸಲ ಆ ಕ್ಯಾಸೆಟ್ ಬಿಡುಗಡೆ ಸಂದರ್ಭದಲ್ಲಿ, ಆಡಿಯೋ ಬಿಡುಗಡೆ ಸಂದರ್ಭದಲ್ಲಿ ಅವಕಾಶ ನಾವು ಮಾಡಿಕೊಡ್ತೀವಿ. ಈ ನಿರಾಶೆ ಆಗಿದೆ, ನನಗೆ ನಿರಾಶೆ, ನಿಮಗೂ ನಿರಾಶೆ ಆಗಿದೆ. ಇದಕ್ಕೊಂದು ಕ್ಷಮೆ ಇರಲಿ, ಭಗೀರಥದಿಂದ ಒಂದು ಕ್ಷಮೆ ಇರಲಿ. ಈ ಭಗೀರಥನ ಹೆಸರು ಸರ್ ಇಡೀ ಕರ್ನಾಟಕದಲ್ಲಿ ಕೊಂಡಾಡ್ತಾ ಇದ್ದಾರೆ. ಆಮೇಲೆ ಈ ಭಗೀರಥನ ಟೈಟ್ಲನ್ನ ಭಾಳ ಜನ ಕೇಳಿದ್ರು, ಈ ಟೈಟ್ಲು ಬಿಟ್ಕೊಟ್ಬಿಡಿ, ಈ ಟೈಟ್ಲು ಬಿಟ್ಕೊಡಿ, ನೀವು ಬೇರೆ ಮಾಡಿ ಬೇರೆ ಮಾಡಿ ಅಂತ. ಈ ಟೈಟ್ಲೇ ಭಗೀರಥಗೆ ಆಧಾರ, ಅದನ್ನೇ ಬಿಟ್ಕೊಟ್ಬಿಟ್ರೆ ನಾವೇನು ಮಾಡೋಕ್ಕಾಗತ್ತೆ? ಅದೆಲ್ಲರ ಸಾಧ್ಯನಾ? ನಾವು ಒಂದು ಬ್ರೇಕ್ ಆಗಬೇಕು. ನಾನು 20 ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಸಿನಿಮಾ ಫೀಲ್ಡಲ್ಲಿ. ನಾನು ಎಂಟ್ರಿ ಗಂಧದ ಗುಡಿ ಭಾಗ 2, ನಿರ್ದೇಶಕರ ಜೊತೆ 15 ಜನ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಿ, ನಿರ್ಮಾಪಕರ ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದೀನಿ, ಎಲ್ಲ ಥರ ಕೆಲಸ ಮಾಡಿ ಒಂದು 15-20 ಸಿನಿಮಾ ಆ್ಯಕ್ಟು ಮಾಡಿ ಇಷ್ಟೆಲ್ಲ ಕಷ್ಟಪಟ್ಕೊಂಡು ನಾನು ಜಮಾನ ಮಾಡ್ಬೇಕಾದ್ರೆ 2-3 ವರ್ಷ ಏನೂ ಕೆಲಸ ಮಾಡಿಲ್ಲ.
ಬಾಲಿವುಡ್ಡಿಂದ ಜಾಕಿ ಶ್ರಾಫ್ ಕರ್ಕೊಬಂದು ಇಳೆಯರಾಜ ಮಗ ಅವ್ರ ಕೈಲಿ, ಕಾರ್ತಿಕ್ ರಾಜ್ ಅವ್ರ ಕೈಲಿ ಮ್ಯೂಸಿಕ್ ಮಾಡಿಸಿ, ಅಲ್ಲೆಲ್ಲ ಹೋಗಿ ಸಾಂಗ್ ಮಾಡಿಸಿ, ಇಡೀ ಕರ್ನಾಟಕ ಪಬ್ಲಿಸಿಟಿ ಮಾಡಿ ಅಷ್ಟು ಚೆನ್ನಾಗಿ ಮಾಡಿದ್ದೀನಿ. ಅದರಲ್ಲೂ ಸ್ವಲ್ಪ ಆಗು ಹೋಗು ನಮಗೆ ಅನುಭವಿಸಿದ್ದೀವಿ. ಅದಾದಮೇಲೆ ಕೌರವ ವೆಂಕಟೇಶ್ವರ ಜೊತೆ ಒಂದು ಗುಡ್ ಬೈ ಮಾಡ್ದೆ, ಗುಡ್ ಬೈ ಅದರಲ್ಲೂ ಸುಲಭ ಇದಾಗಿದೆ. ಈಗ ಭಗೀರಥ ನಮಗೆ ದೇವರ ಆಶೀರ್ವಾದ, ಎಲ್ಲಕ್ಕಿಂತ ಕಣ್ಣು ಕಾಣ ಮಾಧ್ಯಮದವರು, ಪತ್ರಿಕೆಯವರ ಆಶೀರ್ವಾದ. ನನಗೆ ತುಂಬ ಹೃದಯದಿಂದ ಸಂತೋಷ ಪಡ್ತೀನಿ. ನೀವೆಲ್ಲ ಬಂದು ನಮಗೆ ಈ ಟೈಮಲ್ಲಿ ಒಂದು ಇದನ್ನು ಅಟೆಂಡ್ ಮಾಡಿ ಚೆನ್ನಾಗಿ ಎಲ್ಲ ನಮ್ಮನ್ನು ಏನು ನಾವು ಮಾಡಿದ್ದೀವಿ, ಈ ಪ್ರೆಸ್ ಮೀಟಲ್ಲಿ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ, ಇದನ್ನು ಪ್ರಚಾರ ಮಾಡ್ತೀರಿ. ಅದಕ್ಕಿಂತ ದೊಡ್ಡ ಭಾಗ್ಯ ನಮಗಿಲ್ಲ. ಇಲ್ಲೇ ನಮಗೆ ಈ ಭಗೀರಥ ಎಲ್ಲ ಸೂಚನೆ ಜಾಸ್ತಿ ಕಾಣ್ತಾ ಇದೆ. ನಾವು ಪೂಜೆ ಮಾಡ್ತಾ ಇದ್ದೆ, ಒಳಗೆ ಬರ್ತಾ ಇದ್ದಂಗೆ ನಮ್ಮ ಸಾರವ್ರು ಬಂದು ಭಾಳ ಚೆನ್ನಾಗಿ ಹೊರಗಡೆ ಫೋಟೋಸ್ ತೊಗೊಂಡ್ರು. ನಮ್ಮ ರಮೇಶ್ ಅಣ್ಣವರು, ನಮ್ಮ ಸಾರವರು. ಇಲ್ಲ ಅಣ್ಣ, ಹೇಳ್ಬಿಡ್ತೀನಿ, ಅದಕ್ಕೆ 5 ನಿಮಿಷ ಟೈಮ್ ತೊಗೊಳ್ಳಿ, ಬೇಜಾರು ಮಾಡ್ಕೊಳ್ತಾ ಇದ್ದು ಇನ್ಯಾರೂ ಮಾತಾಡೋರಿಲ್ಲ, ನಂದೇ ಲಾಸ್ಟು. ಖಂಡಿತ ಅಣ್ಣ,
ಇಲ್ಲ ಮಂಜುನಾ, ಅವ್ರು ಹೇಳಿದ್ರು ಆಗ್ಲೇ ಸ್ವಲ್ಪ ಒಂದು 5 ನಿಮಿಷ ಟೈಮ್ ಬೇಕು.
ನನಗೊಂದು ಅವಕಾಶ.
ಆಮೇಲೆ ಎಲ್ಲ MP Shankar ಮಾತಾಡ್ರಿ.
ಇಲ್ಲ ಅಂದ್ರೆ 3 ದಿನ ಊಟ ಮಾಡಲ್ಲ, ಮಾತಾಡಿ ಬಿಡಿ.
ಮಾತಾಡ್ರಿ. ಮಂಜು, ಈ ಸತ್ಯ
ಮಾತಾಡಿ.
ಹೌದು.
ಪ್ರಿಯಾ ಮೇಡಮ್
ನಾನು MB Shankar ಅವ್ರ ಜೊತೆ 3 ಸಿನಿಮಾದಲ್ಲಿ ಕೆಲಸ ಮಾಡಿ ಅವರು ಶಿಷ್ಯ ಆಗಿದ್ದೀನಿ.
ಮಾತಾಡಿ ಸರ್.
ಹಾಗೂ ಕೂಡ ನಾನೊಂದು ದೊಡ್ಡ ಮನೆಯಲ್ಲಿ ಬೆಳೆದು ನಾನು ಕೂಡ ಅಲ್ಲಿಂದ ಕೆಲಸ ಕಲ್ತ್ಕೊಬಂದು ಈ ಭಗೀರಥಗೆ ಈ ಸಿನಿಮಾ ಏನು ಪ್ರೀತಿಸಬೇಕು, ಏನು ಕಷ್ಟಪಡಬೇಕು, ಎಲ್ಲೂ ನಮ್ಮ ಪ್ರೊಡಕ್ಷನ್ ತೊಂದರೆ ಆಗಬಾರ್ದು.
ಹೌದು.
ಕೇಳಿ, ಯಾರಾದರೂ ಕೇಳ್ಕೊಳ್ಳಿ, ಯಾರ ಬಾಯಿಂದನಾದರೂ ಒಂದು ನಮಗೆ ತೊಂದರೆ ಆಯಿತು, ನಮ್ಗೆ ಸರಿಯಾಗಿ ನೋಡ್ಕೊಂಡಿಲ್ಲ, ಸಿನಿಮಾ ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಕಣ್ಣ ಪೂರ್ತಿ ಏನು ಬೇರೆ ಕೆಲಸನೇ ಮಾಡಿಲ್ಲ, ಅವ್ರ ಜೊತೆ ನಿಂತ್ಕೊಂಡು ಸಂಪೂರ್ಣವಾಗಿ ನಿಂತ್ಕೊಂಡು. ಇವರೆಲ್ಲ ಬಿಸ್ನೆಸ್ ಮ್ಯಾನ್ ಸ್ವಲ್ಪ ಕಷ್ಟ, ನಮಗೆ ಸಿನಿಮಾನೇ ಉಸಿರು, ಸಿನಿಮಾನೇ ರಕ್ತ. ನಾನು ಒಂದೇ ಸಿನಿಮಾ ಮಾಡಿ ಹೊಟ್ಟೋಗ್ಬೇಕು ಅನ್ನೋಂಗಿದ್ರೆ ಜಮಾನದಲ್ಲೇ ಹೊಟ್ಟೋಗ್ಬಿಡ್ತಾಯಿದ್ದೆ. ನಾನು 10 ಕೆಲಸ ಮಾಡ್ತೀನಿ, ಬರೀ ನಿರ್ಮಾಪಕರಾಗಿರಲ್ಲ, ಎಲ್ಲ ಕೆಲಸನೂ ಕಲ್ತಿದ್ದೆ. ಬೇರೆ ಟೈಮು ಬೇರೆ ಕೆಲಸ, ಯಾಕೆಂದರೆ ದುಡ್ಡು ತರಬೇಕಲ್ಲ ತಿರ್ಗಾ ಸಿನಿಮಾ ಮಾಡೋಕ್ಕೆ, ಇಲ್ಲಾಂದರೆ ಮತ್ತೆ ಸಿನಿಮಾ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನಾನು ದುಡ್ಡನ್ನ ಅಂಬರಿಸಿ ಕಷ್ಟಪಟ್ಟು ಬಿಸ್ನೆಸ್ಸು ಮಾಡಿ ಎಲ್ಲ ಮಾಡಿ ಸಿನಿಮಾ ಮಾಡೋದು ಮಾಡ್ತೀನಿ. ಈಗ ಹಿಂದೆ ಒಂದಾಗಿದೆ, ಒಂದೇ ಒಂದು ಲೈನ್ ಹೇಳ್ಬಿಡ್ತೀನಿ. ದಿಗ್ದರ್ಶಕ ಕೂಡ ಎಲ್ಲ ಆಗಿದೆ, ಒಂದು ಸಾಂಗು ಒಂದು ಫೈಟ್ ಬ್ಯಾಲೆನ್ಸ್ ಇದೆ. ಅತಿ ಶೀಘ್ರದಲ್ಲಿ ಇದ್ರ ಜೊತೆ ಅದು ಬರುತ್ತೆ. ಅದಾದಮೇಲೆ ನಾನು ಇನ್ನೂ ಒಂದು ಸಿನಿಮಾ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಮ್ಮ ಡೈರೆಕ್ಟರ್ ನಿರ್ದೇಶಕರು ಇಲ್ಲೇ ಇರಬೇಕು. ಇಲ್ಲ, ಇವರು ಎದ್ದೊಳಿ ಸರ್,
ನಟರಂಗ.
ಲತಾರಂಗ ಅಂತೇಳಿ ಅವ್ರು ಅರ್ಜುನ್ ಸರ್ಜಾ ಸಿನಿಮಾ, ನಮ್ಮ ಏನು ರಮೇಶ್ ಸರ್, ಎಂ ರಮೇಶ್ ಅವ್ರ ಜೊತೆ ಅಸೋಸಿಯೇಟಾಗಿ ಕೆಲಸ ಮಾಡಿ, ತೆಲುಗಲ್ಲಿ ಕೆಲಸ ಮಾಡಿ ಭಾಳ ಸಾಕಷ್ಟು ಕಲ್ತಿದ್ದಾರೆ.
ಏ ರಮೇಶ್.
ಅವ್ರಿಗೆ ಒಂದು ಸಿನಿಮಾ ನಾನು ನೆಕ್ಸ್ಟ್ ಇದು ಮಾಡೋದಕ್ಕೆಲ್ಲ ರೆಡಿ ಮಾಡಿದ್ದೀನಿ. ನಮ್ಮ ಶಿವರಾಜ್ ಮೇಲೆ ಕೂತಿದ್ದಾರೆ, ಎಲ್ಲಿದ್ದಾರೆ ಶಿವರಾಜ್ ಅವರು? ನಮ್ಮ ಸಾರ್ ಅವರು, ಅವ್ರದ್ದು SHIVANNA ದು ಫಣಿ ರಾಮಚಂದ್ರ ಜೊತೆ ಮತ್ತು PH Vishwanath ಅವ್ರ ಜೊತೆ, ಶಿವಮಣಿಯವ್ರ ಜೊತೆ ಭಾಳ ಕೆಲಸ ಮಾಡಿ ಚೇತನ ಅನ್ನೋ ಸಿನಿಮಾ ಒಂದು ಮಕ್ಕಳು ಸಿನಿಮಾ ಮಾಡಿ ಸ್ಟೇಟ್ ಅವಾರ್ಡ್ ತೊಗೊಂಡಿದ್ದಾರೆ. ಅವರು ಕೂಡ ಒಂದು ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡೋದಕ್ಕೆ ನಾನು ಮಾತು ಕೊಟ್ಟಿದ್ದೀನಿ. ಅದೆಲ್ಲ ಹಿಂದೆಯೇ ಬರುತ್ತೆ. ನನಗೆ ತಾವು ಯಾರೂ ಬೇಸರ ಮಾಡ್ಕದೆ ಬೇಕಾದ್ರೆ ಎರಡು ಮಾತು ಬೈರಿ, ಸಿನಿಮಾಗೆ ಮಾರ್ಗದರ್ಶನ ಆಶೀರ್ವಾದ ನೀಡಿ ನನಗೆ ಅವಕಾಶ ಮಾಡಿಕೊಡಿ. ಭಗೀರಥ ಅದ್ಭುತವಾಗಿ ಎಲ್ಲ ಒಂದು ಈ ಟೀಮಲ್ಲಿ ಎಲ್ಲ ಒಗ್ಗಟ್ಟಾಗಿ ಒಳ್ಳೆ ಮನಸ್ಸಿಂದ ಕೆಲಸ ಮಾಡಿದ್ದೀವಿ. ಈ ಸಾಂಗು ಈಗ SHIVANNA ಮತ್ತು ಪ್ರಭುದೇವ್ ಒಂದು ಸಾಂಗ್ ಮಾಡಿದ್ರು, ಇತ್ತಲಿಗೆ ಕರಿಬೇಡ ಮಾವ ನಾಚಿಕೆ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಈ ಸಾಂಗ್. ಭಾಳ ಖುಷಿ ಆಗ್ತದೆ ಅಷ್ಟೊಂದು. ಅದರಲ್ಲಿ ನಮ್ಮ ಡ್ಯಾನ್ಸ್ ಮಾಸ್ಟ್ರು ಈ ಕಾಸ್ಟ್ಯೂಮ್ ಸೆಲೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಬ್ಬರು ಹೀರೋಯಿನ್ಗೆ ಹೀರೋಗೆ ಭಾಳ ಒಂದು ತೆಲುಗು ಮಟ್ಟದಲ್ಲಿ ಒಂದು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ತಾವು ಬಡ್ಜೆಟ್ ಎಷ್ಟಾಯಿತು ಅಂತ ಕೇಳಿದ್ರಿ, ಅದಕ್ಕೆ ನಾನು ಉತ್ತರ ನೀಡ್ತೀನಿ. ನಾವು ಹೆಚ್ಚು ಕಮ್ಮಿ 2 ಕೋಟಿ ರೂಪಾಯಿ ತನಕ ನಾವು ಇನ್ನೂ ಹೆಚ್ಚು ಕಮ್ಮಿ ಇದು ಮಾಡಿದ್ದೀವಿ. ಇನ್ನು ನಾವು ಪಬ್ಲಿಸಿಟಿಗೂ ಸ್ವಲ್ಪ ಮಾಡಬೇಕಾಗತ್ತೆ, ಅದಕ್ಕೂ ಇದೆ. ಪಬ್ಲಿಸಿಟಿ ಮಾಡದೆ ನಾನು ಸಿನಿಮಾ ಬಿಡುಗಡೆ ಮಾಡಲ್ಲ. ಪಬ್ಲಿಸಿಟಿ ಇಲ್ಲದೆ ನಾನು ಯಾವ ಸಿನಿಮಾನೂ ಬಿಡುಗಡೆ ಮಾಡಲ್ಲ. ನಾನು ಆಗಲೇ ಎಲ್ಲ ಮೈಸೂರಿಂದ ಗೋಡೆ ವಾಲ್ ಪೇಂಟು ಗೋಡೆ ಬರವಣಿಗೆ ಬರ್ಸ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಮೊಬೈಲಲ್ಲೇ ಎಲ್ಲ ಬರುತ್ತೆ, ಎಂಟೈರ್ ಕರ್ನಾಟಕ. ನಾನು ಯಾಕೆಂದರೆ ಇವತ್ತು ಭಾಳ ಅನ್ಯಾಯ, ನಮ್ಮ ಅನ್ಯಾಯನ ತಡೆಯೋದಕ್ಕೆ ಮಾಧ್ಯಮದವರು ಪ್ರವೇಶ ಮಾಡಬೇಕು. ಇದು ನಾನು ಕೈ ಮುಗಿದು ಕೇಳ್ಕೊತೀನಿ. ಕರ್ನಾಟಕದಲ್ಲಿ ನಮ್ಮ ಭಾಷೆನ ನಾನು ಅಭಿವೃದ್ಧಿ ಪಡಿಸ್ತೇ ಹೋದರೆ ಯಾವ ಭಾಷೆಯವ್ರು ಬಂದು ಅಭಿವೃದ್ಧಿ ಪಡಿಸ್ತಾರೆ? ಪೋಸ್ಟ್ರೇ ಹಾಕೋದು ಬೇಡ ನಮ್ಮ ಕನ್ನಡನ ಅಂದರೆ ಪ್ರೊಡ್ಯೂಸರ್ ಎಲ್ಲ ಹೋಗ್ಬೇಕು? ಸಿನಿಮಾ ನೋಡೋ ಪ್ರೇಕ್ಷಕರಿಗೆ ಏನು ಗೊತ್ತಾಗ್ತದೆ? ಯಾವುದ್ರಲ್ಲಿ ಪ್ರಚಾರ ಸಿಗುತ್ತೆ? ನಾನು ಚೇಂಬರ್ ಅವ್ರಿಗೆ ಭಾಳ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಅವ್ರಿಗೆ ಯಾರು ಕೇಳ್ಕೊತಾ ಇಲ್ಲ.
ಪೋಸ್ಟ್ ಹಾಕ್ಬಿಡಿ ಅಂತ ಯಾರು ಹೇಳಿದ್ರು ಇವಾಗ?
ಇಲ್ಲ ಸರ್, ಇವತ್ತು ಹಾಕಿದ್ರೆ ಸರ್ ಆ ಪೋಸ್ಟ್ಗೆ
ಎಲ್ಲ ಬರ್ತಡೇದು ಗಿರ್ತಡೇದು ಯಾವ
ಕೇಳಿ ಸರ್, ಆ ಪೋಸ್ಟ್ ಮಾಡ್ಸೋಕ್ಕೆ ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡಬೇಕು ಸರ್?
ಮಾಡಿದ್ರು ಹಾಕ್ತವ್ರೆಲ್ಲ ಬರ್ತಡೇ
ರಾತ್ರಿ ಹಾಕ್ತಾರೆ, ಬೆಳಗ್ಗೆ
ಕನ್ನಡದೆಲ್ಲ ಒಂದೊಂದು ವಾರ ಇಂದ ಹಂಗೆ ಇದಾವೆ.
ದುಡ್ಡು ವೇಸ್ಟ್.
ರಾಜಕಾರಣಿ.
ಆ ಪಬ್ಲಿಸಿಟಿ ನಾನು ಪೋಸ್ಟ್ ಮಾಡಿಸ್ಬೇಕಾದ್ರೆ ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡಬೇಕು, ಅಂಟ್ಸೋರ್ಗೂ ಅಷ್ಟೇ ಕೊಡ್ಬೇಕು ಸರ್. ಆಯ್ತಾ ಸರ್?
ಅವ್ರಿಗೆ ಗೊತ್ತು, ಅವರು ನಿರ್ಮಾಪಕರೇ.
ಇವತ್ತು ಹಾಕಿರ್ತೀನಿ ಸರ್, ನಾಳೆ ನಾಳೆ ನೋಡೋರಿಗೆ ಕಣ್ಣಲ್ಲಿ ರಕ್ತ ಬರ್ತದೆ ಸರ್.
ಸರ್, ಗಾಂಧಿನಗರ ಸೆಂಟ್ರಲಲ್ಲಿ ರೇ ಚೇತನ್ ಅವರೇ, ಗಾಂಧಿನಗರ ಸೆಂಟ್ರಲಲ್ಲಿ ನಾರಾಯಣಗೌಡರದ್ದು ಕಟೌಟು 2 ತಿಂಗಳಿಂದ ಇದೆ.
ಅದರಿಂದ ಮಾಧ್ಯಮದವರು ಎಲ್ಲರೂ ಒಂದು ಅವಕಾಶ ಸಿಕ್ಕಿದಾಗ ನಮ್ಮ ಭಾಷೆ ಬೆಳೆಸೋದಕ್ಕೆ ಸರ್.
ನಾನು ವಾಟ್ಸಪ್ಪಲ್ಲಿ ಹಾಕಿ ಕಮಿಷನರ್ಗೂ ಪೋಸ್ಟ್ ಮಾಡಿದ್ದೀನಿ, ಏನು ಆ್ಯಕ್ಷನ್ ತೊಗೊಂಡಿಲ್ಲ.
ನೋಡಿ, ಕನ್ನಡದವ್ರದ್ದೇ Kannada ಪೋಸ್ಟರ್ ತೆಗಿಯಕ್ಕೆ ಹೇಳಿದಾರೆ, ಬೇರೆ ಭಾಷೆ ತೆಗಿಯಲ್ಲ.
ಅಲ್ಲ, ಬೇರೆ ಭಾಷೆ ಅಂತಲ್ಲ ರೀ, ಕೇಸ್ ಹಾಕ್ತಾರಂತ.
ಇಲ್ಲ ಸರ್, ಇದು ಸರ್ ಅದು ಒಂಥರ
ಯಾರೇ ಆಗಲಿ ತಪ್ಪು, ಯಾರದೇ ಆಗಲಿ ತಪ್ಪು ತಪ್ಪೇ ಅಲ್ವಾ?
ಈ ಸಿನಿಮಾದ ಇದೆಯಲ್ಲ ಸರ್, ಈ ಸಿನಿಮಾ ಅಂದಮೇಲೆ ಸರ್, ಇಲ್ಲ ಸರ್, ಒಂದು ಸಿನಿಮಾ ಸರ್, ಒಂದು ಸಿನಿಮಾ ಅಂದಮೇಲೆ ಸಾವಿರಾರು ಜನ ಕೆಲಸ ಮಾಡಬೇಕಾಗತ್ತೆ.
ಯಾರ್ದು ಹೇಳ್ಬೇಕು ಅವ್ರದ್ದು ಹೇಳ್ಬೇಕು.
ಒಂದು ಸಿನಿಮಾ ಗೆಲ್ಸಿದ್ರೆ ಇನ್ನೂ ಸಾವಿರಾರು ಜನಕ್ಕೆ ಊಟ ಸಿಗತ್ತೆ, ಪ್ರೊಡ್ಯೂಸರ್ ಸಂತೋಷ. ಯಾಕೆಂದರೆ ಸರ್, ನಾನು ಮದುವೆನೂ ಆಗಿಲ್ಲ, 20 ವರ್ಷ ಕಷ್ಟಪಟ್ಟಿದ್ದೀನಿ ಸರ್.
ಸರ್, ಈಗ ಪ್ರಚಾರಕ್ಕೆ ಬೇರೆ ಬೇರೆ ದಾರಿ ಇದೆ, ಬೇರೆ ಬೇರೆ ಬಳಸ್ಕೊಳ್ಳಿ, ಒಂದ್ರ ಮೇಲೆ ಡಿಪೆಂಡ್ ಆಗಬೇಡಿ.
ನಾನು ಇದೇ ಬಿಸ್ನೆಸ್ ಮಾಡಿದರೆ ಒಂದು ಸೆಕೆಂಡ್ ಸರ್, ಇಲ್ಲ ಸರ್, ಒಂದು ಅವಕಾಶ ಇಲ್ಲ ಸರ್, ಒಂದು ಅವಕಾಶ ಸರ್. 20 ವರ್ಷ ಕಷ್ಟಪಟ್ಟು ಸಿನಿಮಾದಲ್ಲಿ ನಾನು ಏನಾರು ಮಾಡಲೇಬೇಕು, ಅಚೀವ್ಮೆಂಟು ಬಿಡಬಾರ್ದು ಅಂತ ನಾನು ಹೆಜ್ಜೆ ಹಿಂದಕ್ಕೆ ತೆಗ್ದಿಲ್ಲ, ಮುಂದಕ್ಕೆ ಹಾಕೊಂಡೇ ಬರ್ತಾ ಇದ್ದೀನಿ. ನಾನು ಗೆಲ್ಲಬೇಕಾದ್ರೆ ಇದು ನಂಗೆ ನಷ್ಟ ಈ ದಿವಸಗಳು ಯಾರೋ ತಂದ್ಕೊಡೋಕ್ಕಾಗತ್ತಾ ಸರ್? ಅದರಿಂದ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಈಗ ಚೇಂಬರ್ ಅವರು ನಿರ್ಮಾಪಕ ಸಂಘದವರು ಪ್ರೋಗ್ರಾಮ್ ಮಾಡೋ ಬಿಸಿಲಿದ್ದಾರೆ, ಅದು ಮುಗಿದ್ಮೇಲೆ ಸಿಗತ್ತೆ ನಿಮ್ಗೆ.
ಅಲ್ಲ, ಇಲ್ಲಿ ನಾನು ಮಾಧ್ಯಮದವ್ರನ್ನ ಕೇಳ್ಕೊತೀನಿ, ಎಲ್ಲಾರು ಒಂದು ಅವಕಾಶ ಬಂದಾಗ ನಮ್ಗೆ ಅವಕಾಶ ಮಾಡಿಸ್ಕೊಡಿ.
ಹಾಕೊಳ್ಳಿ ಬನ್ನಿರಿ ಅಂತ.
ಸಿನಿಮಾ ಗೆದ್ದರೆ ನಾನು ಏನೇ ಆದರೂ ಬಿಡಲ್ಲ, ನಾನು ಉಸಿರಿರೋವರೆಗೂ ನಾನು ಸಿನಿಮಾ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ತಗೋತೀನಿ. ಇದು ಒಂದರಲ್ಲಿ ಅಪ್ ಡೌನ್ ಆಗೋ ಜೀವನದಲ್ಲಿ ಇದ್ದೇ ಐತೆ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಇದ್ದಂಗೆ ನಮಗೆ.
ಬೇರೆ ಊರಲ್ಲಿ ಹಾಕ್ಬೋದು ರಮೇಶ್, ಬೇರೆ ಊರಲ್ಲಿ ಹಾಕ್ಬೋದು, ಇಲ್ಲ ಅಷ್ಟೇ ಪ್ರಾಬ್ಲಮ್, ಬೇರೆ ಕಡೆ ಎಲ್ಲೂ ಇಲ್ಲ.
ಅದೇ ಇಲ್ಲಿ ಸ್ವಲ್ಪ ಅವಕಾಶ ಬೇಕು ಸರ್.
ಎಸ್.
ಅದೊಂದು ನಮ್ಮ ಭಾಷೆನ ನಾವೇ ಅಭಿವೃದ್ಧಿ ಪಡಿಸ್ತಾ ಇದ್ರೆ ಜನಕ್ಕೆ ಕಣ್ಣು ಕಾಣಿಸಿದ್ರೆ ಸರ್ ಬರೋದು. ಈಗ ಎಲ್ಲ ಬರೀ.
DC centre. ಚೇತನ್ ಆಯ್ತು.
ಹಾಗಾಗಿ ಈ ಭಗೀರಥ ತುಂಬ ಚೆನ್ನಾಗಿ ಬಂದಿದೆ.